ಇವತ್ತು karunada sudharakaru ಅನ್ನೋ ಒಂದು ಅದ್ಭುತವಾದಂಥ ಕಾರ್ಯಕ್ರಮನ ಎಲ್ಲರ ಮನಸ್ಸು ಮನೆ ಮಾತಾಗಿರುವಂಥ karnataka TV ಇವತ್ತು ಡಿಜಿಟಲ್ ಮಾಧ್ಯಮದಲ್ಲಿ ಒಂದು ಕ್ರಾಂತಿ ಮಾಡ್ತಾ ಇದೆ. ಮತ್ತಷ್ಟು ಕ್ರಾಂತಿ ಮಾಡುವಂಥ ಒಳ್ಳೊಳ್ಳೆ ವಿಶೇಷವಾದಂಥ ನೇರವಾದ ಸುದ್ದಿಗಳನ್ನ ಜನಕ್ಕೆ ಮುಟ್ಟಿಸ್ತಾ ಇದೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೆ. ಮತ್ತೊಮ್ಮೆ karnataka TV ಎಲ್ಲ ವೀಕ್ಷಕರಿಗೂ ಹಾಗೂ karnataka TV ಎಲ್ಲ ಪ್ರಾಯೋಜಕರಿಗೆ ಮತ್ತು karnataka TV ಅವರೆಲ್ಲರಿಗೂ ನನ್ನ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.